ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ನಾವು ಹಣವನ್ನ ಖರ್ಚು ಮಾಡಬೇಕಾ ಬೇಡವಾ, ಹೇಗೆ ಸೇವಿಂಗ್ಸ್ ಮಾಡಬೇಕು, ನಮ್ಮ ಸಮಾಜ ಹೇಗೆ ಅಂತಂದ್ರೆ ಹಣವನ್ನ ಖರ್ಚು ಮಾಡ್ತಾ ಇದ್ರೆ ನೋಡುವಂತಹ ದೃಷ್ಟಿನೇ ಬೇರೆ, ಖರ್ಚು ಮಾಡಿಲ್ಲ ಅಂದ್ರೆ ನೋಡುವಂತಹ ದೃಷ್ಟಿನೇ ಬೇರೆ ತರ ಇರುತ್ತೆ. ಹಾಗಿದ್ರೆ ನಾವು ಹೇಗೆ ಬಳಕೆ ಮಾಡಬೇಕು, ನಮ್ಮ ದಿನನಿತ್ಯದ ಬದುಕಿನಲ್ಲಿ ನಾವು ಹಣವನ್ನು ಮಾಡ್ತೀರಾ ಅದನ್ನ ಖರ್ಚನ್ನ ಹೇಗೆ ಕಂಟ್ರೋಲ್ ತಗೋಬೇಕು, ಹೇಗೆ ಖರ್ಚು ಮಾಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲಿದೆ ನೋಡಿ. ಅದಕ್ಕೂ ಮುಂಚಿತವಾಗಿ ನಾನು ನಿಮಗೆ ಒಂದು ಸ್ಟೋರಿಯನ್ನ ಹೇಳ್ತೀನಿ. ಏನದು ಅಂತೀರಾ? ಒಬ್ರು ಗಂಗರಾಜು ಅಂತ ಹೇಳ್ಬಿಟ್ಟು ಅವರಿಗೆ 70 ವರ್ಷ ವಯಸ್ಸಾಗಿರುತ್ತೆ. ಅವರು ಬ್ಯಾಂಕಲ್ಲಿ ಕೆಲಸ ಮಾಡ್ತಿದ್ದು, ಅವರಿಗೆ ರಿಟೈರ್ಡ್ ಆಗಿರುತ್ತೆ. ಆಯ್ತಾ, ರಿಟೈರ್ಡ್ ಆಗಿರುತ್ತೆ. ಅವ್ರ ಮನೆ ಕಡೆ ಎಲ್ಲ ತುಂಬಾ ಚೆನ್ನಾಗಿ ಅನುಕೂಲವಾಗೆಲ್ಲ ಇರ್ತಾರೆ. ಅವ್ರು ಹೇಗೆ ಅಂತಂದ್ರೆ ತುಂಬಾನೇ ಶಿಸ್ತಿನ ಸಿಪಾಯಿ. ಅವ್ರು ಬೆಳಿಗ್ಗೆ 8:30 ಅಷ್ಟೊತ್ತಿಗೆಲ್ಲ ಅವ್ರಿಗೆಲ್ಲ ಕೆಲಸ ಮುಗ್ದು 8:30ಗೆಲ್ಲ ಕರೆಕ್ಟಾಗಿ ತಿಂಡಿ ಇರಬೇಕು. ಮಗ ಸೊಸೆ ಮೊಮ್ಮಕ್ಳೆಲ್ರು ಅವರು ಕೂಡ ಅಷ್ಟೊತ್ತಿಗೆ ಅವರು ಕೂಡ ಕೆಲಸ ಕಾರ್ಯಕ್ಕೆ ಹೋಗ್ತಿರ್ತಾರೆ. ಅವರು ಅಷ್ಟೊತ್ತಿಗೆಲ್ಲ ಎದ್ದು ತಿಂಡಿ ಗಿಂಡಿ ಎಲ್ಲ ಮುಗಿಸ್ಕೊಂಡು ಮಕ್ಳಿಗೂ ಪ್ಯಾಕ್ ಮಾಡಿ ಅವ್ರದ್ದೇ ಕೆಲಸದ ಜಂಜಾಡ್ತಾರೆ ಇರ್ತಾರೆ. ಆದ್ರೆ ಇವ್ರಿಗೆ ತಿಂಡಿ ಕಡೆ ಅಷ್ಟು ಗಮನ ಇರೋದಿಲ್ಲ. ಒಟ್ಟು ಮಾಡಿರ್ತಾರೆ, ಬಟ್ ತಿಂಡಿ ಮಾಡಿ ಇಟ್ಟಿರ್ತಾರೆ. ಇವ್ರಿಗೆ ಕೊಡ್ಬೇಕು ಅನ್ನೋದ್ರ ಬಗ್ಗೆ ಅಷ್ಟು ಗಮನ ಇರಲ್ಲ. ಅವ್ರದ್ದೇ ಕೆಲಸದಲ್ಲಿ ಅವ್ರ ಮಕ್ಳು ಸ್ಕೂಲಿಗೆ ಕಳ್ಸೋದು, ಅವ್ರು ರೆಡಿ ಆಗೋದ್ರದಲ್ಲೇನೆ ಬ್ಯುಸಿ ಇರ್ತಾರೆ. ಸೊ ಹೀಗೆ ಆಗ್ತಿರತ್ತೆ. ಹೀಗೆ ಅವರು ಯಾವಾಗ್ಲೂ ರೆಡಿಯಾಗಿ ಕೂತ್ಬಿಡ್ತಾರೆ. ತಿಂಡಿ ಇವಾಗ ಬರುತ್ತೆ, ಇವಾಗ ಬರುತ್ತೆ, ಇವಾಗ ಬರುತ್ತೆ ಅಂತೇಳಿ ಅವರ ಯಾವಾಗ್ಲೂ ಬಂದು ಅಡುಗೆ ಮನೆ ಕಡೆನೇ ಇರುತ್ತೆ. ಆದ್ರೆ ಮಗ ಸೊಸೆ ಅವ್ರವ್ರದ್ದೇ ಕೆಲಸ ಜಂಜಾಡ್ತಲೇ ಇರ್ತಾರೆ. ಸೊ ಇದು ದಿನನಿತ್ಯದ ಕತೆ. ಆದ್ರೆ ವಾರಾಂತ್ಯದ ಕತೆ ಬೇರೆ ತರನೇ ಇರುತ್ತೆ. ಹೇಗೆ ಅಂತೀರಾ? ಸೊ ವಾರ ಪೂರ್ತಿ ಅವರು ದುಡಿದು ಸಾಕಾಗಿರ್ತಾರೆ, ಕೆಲಸ ಮಾಡಿ ಸುಸ್ತಾಗಿರ್ತಾರೆ. ಹಾಗಾಗಿ ಅವರು 8:30 ಮೇಲೇನೆ ಆಗ್ಬಿಡುತ್ತೆ ಎದ್ದೇಳೋ ಅಷ್ಟೊತ್ತಿಗೆ. ಅವತ್ತು ಕೂಡ ವಾರಾಂತ್ಯದಲ್ಲೂ ಕೂಡ ಅವರು ಅವರ ಗಂಗರಾಜ್ ಅವರು ಎದ್ದು ರೆಡಿಯಾಗಿ ಅವ್ರ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಹೇಗೆ ವಿತ್ ಐರನ್ ಬಟ್ಟೆನ ಧರಿಸ್ತಿದ್ರು, ಅದೇ ತರ ರಿಟೈರ್ಮೆಂಟ್ ಆದ್ಮೇಲೂ ಕೂಡ ಅವ್ರು ಐರನ್ ಇಲ್ದ್ರೆ ಬಟ್ಟೆನ ಹಾಕ್ತಿರಲ್ಲ. ಸೊ ವಾರಾಂತ್ಯದಲ್ಲೂ ಕೂಡ ಎಂದಿನಂತೆ ರೆಡಿಯಾಗಿ ಫುಲ್ ಸ್ಟಿಫ್ ಆಗಿ ಅಟ್ಟು ಅಡುಗೆ ಮನೆ ಕಡೆಗೆ ನೋಡ್ತಾ ಇರ್ತಾರೆ, ತಿಂಡಿ ಈಗ ಬರುತ್ತೆ ಹೀಗೆ ಬರುತ್ತೆ ಅಂತೇಳಿ. ಆದ್ರೆ ಅವರು ಎದ್ದೇಳೋದೇ ಲೇಟ್ ಆಗುತ್ತೆ. ಸೊ ಹೀಗೇನೆ ಬಹಳ ವರ್ಷಗಳಿಂದ ತುಂಬಾ ದಿನಗಳಿಂದ ಅವ್ರ ಮನಸ್ಸಲ್ಲಿ ಇದೊಂದು ತೊಂದರೆ, ಇದೊಂದು ಸಂಕಷ್ಟ ಕಾಡ್ತಾನೆ ಇರುತ್ತೆ. ಮನೆಯಲ್ಲಿ ಬೇರೆ ತರ ಏನ್ ತೊಂದರೆ ಇರಲ್ಲ. ಮಕ್ಕಳಿಗೆ ತಾತ ಅಂದ್ರೆ ತುಂಬಾನೇ ಅಚ್ಚುಮೆಚ್ಚು, ಮಗ ಸೊಸೆ ಕೂಡ ತುಂಬಾ ಗೌರವಾನ್ವಿತವಾಗಿ ನಡೆಸ್ಕೋತಿರ್ತಾರೆ. ಆದ್ರೆ ಈ ತಿಂಡಿ ವಿಚಾರಕ್ಕೆ ಬಂದ್ರೆ ಇವರ ಟೈಮಿಗೆ ಸರಿಯಾಗಿ ತಿಂಡಿ ಮಾತ್ರ ಸಿಗ್ತಾ ಇರೋದಿಲ್ಲ. ಆದ್ರೆ ಈ ಒಂದು ಗಂಗರಾಜು ಅವರ ಅಕೌಂಟ್ ಬ್ಯಾಲೆನ್ಸ್ ನೋಡೋದಾದ್ರೆ ತುಂಬಾನೇ ಚೆನ್ನಾಗಿದೆ, ಅಚ್ಚರಿ ಪಡ್ತೀವಿ ನಾವು ಅವರ ಒಂದು ಅಕೌಂಟ್ ಬ್ಯಾಲೆನ್ಸ್ನ ನೋಡೋದಾದ್ರೆ. ಆದ್ರೆ ಇವರ ಜಸ್ಟ್ ಬೆಳಗಿನ ಒಂದು ತಿಂಡಿ ಮಾತ್ರ ಇವರ ಟೈಮಿಗೆ ತಕ್ಕಂತೆ ಸಿಗ್ತಿರೋದಿಲ್ಲ. ಈ ಒಂದು ಸಂಕಷ್ಟ ತುಂಬಾ ವರ್ಷಗಳಿಂದಾನೇ ಕಾಡ್ತಾ ಇರುತ್ತೆ. ಹಾಗಿದ್ರೆ ಆರಾಮಾಗಿ ಇವರು ಗ್ಯಾಸ್ ಹಚ್ಕೊಂಡು ಇವರೇ ಹೋಗಿ ಮಾಡ್ಕೋಬೋದಲ್ವಾ? ಮಾಡ್ಕೊಳ್ಳೋಣ ಅಂತಂದ್ರೆ ಇವರು ಹಳೆ ಕಾಲದವರು ಅಂತಂದ್ರೆ ಇವರಿಗೆ ಭಾರತೀಯ ಹಳೆಯವರು, ಇವರಿಗೆ ಹೋಗಿ ಗ್ಯಾಸ್ ಹಚ್ಕೊಂಡು ಮಾಡ್ಬೇಕು ಅನ್ನೋದು ಅಷ್ಟನ್ನು ಕೂಡ ಗ್ಯಾಸ್ ಹಚ್ಚಿ ಮಾಡುವಂತ ತಿಳುವಳಿಕೆ ಕೂಡ ಕಡಿಮೆ ಇರುತ್ತೆ. ಆಯ್ತಾ? ಇನ್ನೇನು ಹೋಟ್ಲಿನ ಒಂದು 10 ಹೆಜ್ಜೆ ಮುಂದೆ ಹಾಕಿದ್ರೆ ಹೋಟ್ಲಿಗೆ ಹೋದ್ರೆ ಬಿಸಿ ಬಿಸಿ ಒಂದೆರಡು ಇಡ್ಲಿ ತಿಂದ್ರೆ ಆರಾಮಾಗುತ್ತಪ್ಪ ಅಂತಂದ್ರೆ 2 ಇಡ್ಲಿ ತಿಂದ್ರೆ ಎಲ್ಲಿ ದುಡ್ಡು ಖರ್ಚಾಗೋಗ್ಬಿಡುತ್ತೋ, ಅದೇ ದುಡ್ಡನ್ನ ಉಳಿಸಿದ್ರೆ ಇನ್ನೇಂತಕೋ ಆಗುತ್ತೆ ಅನ್ನುವಂತಹ ಒಂದು ಮೈಂಡ್ ಸೆಟ್ ಇವ್ರದ್ದಾಗಿರುತ್ತೆ.
ಸೊ ಇಲ್ಲಿ ಏನಂತ ಅಂದ್ರೆ ಜಸ್ಟ್ ಒಂದು ಎರಡು ಬಿಸಿ ಬಿಸಿ ಇಡ್ಲಿ ತಿಂದ್ರೆ ತಿಂಡಿ ಕತೆನೇ ಮುಗ್ದೋಗ್ಬಿಡುತ್ತಲ್ವಾ, ಇನ್ನೊಬ್ರನ್ನ ಕೇಳೋ ಹಾಗೆ ಇರೋದಿಲ್ಲ. ಎರಡು ಇಡ್ಲಿ ತಿಂದ್ರೆ ಎಲ್ಲಿ ಖರ್ಚಾಗುತ್ತೋ ಅಂತ ಹೇಳ್ಬಿಟ್ಟು ಇವರ ಪೆನ್ಷನ್ ಹಣವೆಲ್ಲವನ್ನು ಇವರ ಮಕ್ಕಳು ವಿದ್ಯಾಭ್ಯಾಸಕ್ಕಾಗತ್ತೆ, ಅವರ ಮುಂದಿನ ಜೀವನಕ್ಕಾಗತ್ತೆ, ಅವರ ವಿದ್ಯಾಭ್ಯಾಸಕ್ಕೆ ಅಂತೇಳಿ ಕೂಡಿಡ್ತಿರ್ತಾರೆ. ಸೊ ಈ ಮೂಲಕ ಏನ್ ಹೇಳ್ಬೋದು ಅಂತ ಅಂದ್ರೆ, ನಮಗೆ 50ರ ವಯಸ್ಸಾಗ್ತಿದೆ ಅಂತ ಅಂದ್ರೆ ನಾವು ತುಂಬಾನೇ ಸರಾಗವಾಗಿ ಜೀವನವನ್ನ ಮಾಡ್ಬೇಕು. ಹಾಗೆ 60ರ ದಾಟ್ತಾ ಇದೀವಿ ಅಂತ ಅಂದಾಗ್ಲೂ ಕೂಡ ನಮ್ಗೆ ಏನೇ ಬಂದ್ರು ಕೂಡ ಅದನ್ನ ಸಮಾಧಾನವಾಗಿ, ತೃಪ್ತಿಕರವಾಗಿ ಪ್ರತಿ ಕ್ಷಣವನ್ನ ಆಸ್ವಾದಿಸ್ಕೋಬೇಕು ನೆಮ್ಮದಿಯಾಗಿ. ಹಾಗೆ ಹೊಸ ಹೊಸ ಜವಾಬ್ದಾರಿನ ನಮ್ಮ ಮೈ ಹತ್ಕೊಳ್ಳೋದು, ನಾವು ಅದನ್ನ ಮಾಡ್ತೀವಿ, ಇದನ್ನ ಮಾಡ್ತೀವಿ, ಮಕ್ಳಿಗೆ ಮಾಡ್ತೀವಿ, ಮೊಮ್ಮಕ್ಳಿಗೆ ಮಾಡ್ತೀವಿ, ಮರಿ ಮೊಮ್ಮಕ್ಳಿಗೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೊಸ ಹೊಸ ಜವಾಬ್ದಾರಿನ ಆ ಟೈಮಲ್ಲಿ ನಾವು ತಲೆ ಕಟ್ಕೊಳ್ಳೋದು, ಈ ಥರದ್ದೆಲ್ಲ ಮಾಡಬಾರ್ದು. ಆ ಕ್ಷಣ ಏನ್ ಬರ್ತದೆ ಅದರ ಪ್ರತಿ ಕ್ಷಣವನ್ನ ಎಂಜಾಯ್ ಮಾಡಬೇಕು. ಏನೇ ಬಂದರೂ ಸಮಾಧಾನವಾಗಿ, ನೆಮ್ಮದಿಯಾಗಿ, ತೃಪ್ತಿಕರವಾಗಿ ಬದುಕಬೇಕು. ಅವಶ್ಯಕತೆ ಇದೆ ಅಂತ ಅಂದಾಗ ನಾವು ಹಣವನ್ನ ಖರ್ಚು ಮಾಡಲೇಬೇಕಾಗತ್ತೆ. ಆ ಅವಶ್ಯಕತೆಗೂ ಖರ್ಚು ಮಾಡ್ದಿರ ನಾವು ಸೇವಿಂಗ್ಸ್ ಮಾಡಿ ಅವ್ರಿಗಿಡ್ತೀವಿ ಇವ್ರಿಗಿಡ್ತೀವಿ ಅಂದ್ರೆ ನಿಜವಾಗ್ಲೂ ಅದು ನಮ್ಮ ಮೂರ್ಖತನ ಆಗಿರುತ್ತೆ. 60ರ ನಂತರ ನಾವು ಈ ಒಂದಿಷ್ಟು ಅಂಶಗಳನ್ನ ನೆನ್ಪಿಟ್ಕೋಬೇಕಾಗಿರುತ್ತೆ. ರಿಟೈರ್ಮೆಂಟ್ ಆಗಿರುತ್ತೆ, ಇವಾಗ ಹಣ ಬರ್ತಿರುತ್ತೆ, ಅದನ್ನ ನಾನು ಹೇಗೆ ಉಪಯೋಗಿಸ್ಕೋಬೇಕು ಹೇಗೆ ಅಂತ ಅಂದ್ರೆ, ಇವಾಗ ನನಗೆ ಪೆನ್ಷನ್ ಹಣ ಬರ್ತಿರುತ್ತೆ, ಅದನ್ನ ನನ್ನ ಮಗ ಜೊತೆಲಿರುವಂತಹ ಮಗ, ಸೊಸೆ ಅಥವಾ ಮಗಳಿಗೆ ಕೊಟ್ಟು ಮತ್ತೆ ನಾನು ಅವ್ರ ಮೇಲೆ ಡಿಪೆಂಡ್ ಆಗೋ ಬದಲು ಆ ಹಣವನ್ನ ನಾನೇ ಇಟ್ಕೊಂಡು ನನ್ನ ಖರ್ಚಿಗೆ ಎಷ್ಟು ಬೇಕೋ ಅಷ್ಟನ್ನ ನಾನು ಬಳಸ್ಕೊಳ್ಳೋದು ತುಂಬಾ ಒಳ್ಳೇದು. ನನ್ನ ಹಣ ತಗೊಂಡೋಗಿ ಅವರು ಕೊಟ್ಟು ಅವ್ರ ಮೇಲೆ ಅವಲಂಬಿತರಾಗೋದು ಸರಿ ಹೋಗೋದಿಲ್ಲ. ಅದಾದ್ಮೇಲೆ ಹಣ ಇದ್ರೂ ಕೂಡ ಅವಶ್ಯಕ ಹಣವನ್ನು ಕೂಡ ಖರ್ಚು ಮಾಡ್ತಿಲ್ಲ ನಾವು ಅಂತಂದ್ರೆ ನಿಜಕ್ಕೂ ಅದು ನಮ್ಮ ಮೂರ್ಖತನ ಆಗಿರುತ್ತೆ. ಮತ್ತೆ ಹಣ ಇರೋ ಹಣವನ್ನು ಕೂಡ ಖರ್ಚು ಮಾಡ್ದಿರಾ ಮಗಳಿಗೆ, ಮೊಮ್ಮಕ್ಳಿಗೆ, ಮರಿ ಮೊಮ್ಮಕ್ಳಿಗೆ ಎತ್ತಿರ್ತೀವಿ ಅನ್ನೋದು ತಪ್ಪಾಗತ್ತೆ. ಹಂಗೂ ನಿಮ್ಮ ಮಕ್ಳಿಗೆ ಮೊಮ್ಮಕ್ಳಿಗೆ ಎತ್ತಿಡ್ಬೇಕು ಅಂತಂದ್ರೆ ನಿಮಗೆ ಬರುವಂತಹ ಹಣದಲ್ಲಿ, ನಿಮ್ಮ ಹತ್ರ ಸೇವಿಂಗ್ಸ್ ಇಟ್ಟಿರುವಂತಹ ಹಣದಲ್ಲಿ ನಿಮ್ಮ ದಿನನಿತ್ಯದ ಖರ್ಚು ವೆಚ್ಚಗಳನ್ನ ಪೂರೈಸ್ಕೊಂಡು ಇನ್ನು ಮಿಕ್ಕಿದೇನಿಂದಿಷ್ಟು ಹಣ ಅಂತಿರುತ್ತೋ ಆ ಹಣವನ್ನ ಅವರ ಬರ್ತಡೆಗೆ, ವಿಶೇಷವಾದ ದಿನಗಳಿಗೆ ಒಂದಿಷ್ಟು ಉಡುಗೊರೆ ಆಗಿ ಕೊಡ್ಬೋದು. ಅದನ್ನ ಬಿಟ್ಟು ಆ ಹಣವನ್ನೇ ಎಲ್ಲಾನು ಸೇವಿಂಗ್ಸ್ ಮಾಡಿ ಮಾಡಿ ಒಂದು ನಿಧಿ ರೂಪದಲ್ಲಿ ಕೂಡಿಡೋದು, ಎತ್ತಿಡೋದು ಸರಿಯಾದ ಅಂಶ ಅಲ್ಲ. ನಮ್ಮ ಜೀವನದ ಕೊನೆಯವರೆಗೂ ಕೂಡ ನಮ್ಮ ಜೊತೆ ಬರುವಂಥದ್ದು ಅನುಭವಗಳು ಮಾತ್ರ. ಹಾಗಾಗಿ ನಮ್ಮ ಕೈಲಾದಷ್ಟು ಪ್ರದೇಶಗಳಿಗೆ ಪ್ರವಾಸ ಹೋಗುವಂಥದ್ದು, ಸಂಗೀತ ಕಚೇರಿಗಳಿಗೆ ಹೋಗುವಂಥದ್ದು, ಒಳ್ಳೊಳ್ಳೆ ಸಾಹಿತ್ಯ ಪುಸ್ತಕಗಳನ್ನ ಓದುವಂಥದ್ದು, ಮತ್ತೆ ಇಡೀ ಫ್ಯಾಮಿಲಿನ ಕರ್ಕೊಂಡು ಒಂದು ಒಳ್ಳೊಳ್ಳೆ ಪ್ಲೇಸ್ಗಳಿಗೆ ಟ್ರಿಪ್ ಹೋಗುವಂಥದ್ದು, ಮತ್ತೆ ಒಳ್ಳೊಳ್ಳೆ ಹೋಟೆಲ್ಗೆ ಹೋಗಿ ಊಟ ಮಾಡಿ ಆ ಬಿಲ್ಲನ್ನು ನಾವೇ ಪೇ ಮಾಡುವಂಥದ್ದು, ಇದಿಷ್ಟು ಒಂದು ಸುಂದರವಾದಂತಹ ಸಮಯ ಸಂದರ್ಭಗಳನ್ನ ಕಳೆಯುವಂಥದ್ದು ಮಾತ್ರ ನಮ್ಮ ಜೊತೆ ಯಾವಾಗಲೂ ಬರುತ್ತೆ. ನಾವು ಕೂಡಿಟ್ಟಂಥ ಹಣ ಇವತ್ತಲ್ಲ ನಾಳೆ ಸಂಪಾದನೆ ಮಾಡ್ಬೋದು. ಹಣ ಹೇಗೆ ಅಂತಂದ್ರೆ ಬೆಣ್ಣೆ ಕರ್ಗೋದಂಗೆ ಕರ್ಗೋಗ್ಬಿಡುತ್ತೆ. ಯಾಕೆ ಅಂತಂದ್ರೆ ನಮ್ಮ ಸಮಾಜ ಏನಾಗಿದೆ ಅಂದ್ರೆ ಇನ್ನು ಮುಂದಿನ 10 ವರ್ಷಗಳಲ್ಲಿ ಸಂಪಾದನೆ ಮಾಡುವಂತಹ ಹಣವನ್ನ ಈಗಲೇ ಸಂಪಾದನೆಯನ್ನ ಮಾಡಿ ಈಗಲೇ ಅದನ್ನ ಖರ್ಚು ಮಾಡುವಂತಹ ಹಂತಕ್ಕೆ ಬೆಳೆದಿದೆ. ಹಾಗಾಗಿ ದುಡ್ಡನ್ನ ಮಾಡಿ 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 ಸೇವಿಂಗ್ಸ್ ಮಾಡಿ ನಾವು ತಿಂದಿರ ಉಣ್ದಿರ 2 ಕಾಸು, 3 ಕಾಸು, 5, 10 ಅಂತ ಎತ್ತಿಟ್ಟಿಟ್ಟು ನಾವು ಬರಿದಾಗೋದು ಬೇಡ. ಸೊ ಇರುವಂತಹ ಕ್ಷಣಗಳನ್ನ ನಾವು ತುಂಬಾನೇ ಚೆನ್ನಾಗಿ ಅನುಭವಿಸ್ಬೇಕು. ಇದಷ್ಟೇ ನಮಗೆ ಕೊನೆವರೆಗೂ ನಮ್ಮ ಜೊತೆ ಬರುವಂಥದ್ದು. ಒಟ್ಟಾರೆಯಾಗಿ ಹಣವನ್ನ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ನಾಳೆಗೆ ನಾಳಿದಿಗೆ ಅಂತೇಳಿ ಉಳಿಸುವಂತಹ ಅಗತ್ಯ ಇರೋದಿಲ್ಲ. ಹಾಗಂತ ಈಗ ನಾನು ಹೇಳ್ದಷ್ಟು ವಿಷಯ ಇಲ್ದಾಗೆ ನಡ್ಕೊಳ್ಳೋಷ್ಟು ಸುಲಭದ ಮಾತಲ್ಲ. ಯಾಕೆ ಅಂತಂದ್ರೆ ಹೀಗೆ ಹಣವನ್ನ ಖರ್ಚು ಮಾಡ್ಕೊಂಡಿರುವಂಥವ್ರನ್ನ ಸಮಾಜ ಸ್ಟಾರ್ಟಿಂಗಲ್ಲಿ ನೋಡುವಂತಹ ದೃಷ್ಟಿನೇ ಬೇರೆ ಇರುತ್ತೆ. ಅದೇನೇ ಆಗಲಿ, ನಮ್ಮ ಬದುಕನ್ನ ಬದುಕುವ ಹಕ್ಕು ಎಲ್ಲರಿಗೂ ಇದ್ದೇ ಇರುತ್ತೆ ಅಲ್ವಾ? ಹೋಗುವ ಮುನ್ನ, ಅಂದ್ರೆ ಈ ಭೂಮಿಯನ್ನ ನಾವು ಬಿಟ್ಟು ಹೋಗುವಂತಹ ಮುನ್ನ ನಮ್ಮ ಬದುಕಿನಲ್ಲಿ ಹಾವು ಏಣಿಯ ಜಂಜಾಟದಲ್ಲಿ ಪಾಲ್ಗೊಂಡು ನಮ್ಮೆಲ್ಲ ಜವಾಬ್ದಾರಿಗಳನ್ನ ಪೂರೈಸಿ ನಾವು ಆ ಒಂದು 60ರ 70ರ ವಯಸ್ಸಿಗೆ ಕಾಲಿಟ್ಟಿರ್ತೀವಿ. ಸೊ ಈ ಒಂದು ದಿನಗಳು ನಮಗೆ ಅಂತಾನೆ ಇರುತ್ತೆ. ಸೊ ಈ ಒಂದು ದಿನಗಳ ಪ್ರತಿ ಒಂದು ಕ್ಷಣವನ್ನ, ಪ್ರತಿ ಒಂದು ದಿನವನ್ನ ಎಂಜಾಯ್ ಮಾಡಬೇಕು. ಸೊ ಅವ್ರು ಹಾಗತ್ತಾರೆ, ಹೀಗೆ ಹಂಗಂತಾರೆ, ನಾಳೆ ಗುಡಿಸ್ಬೇಕು, ನಾಳೆದೇ ಗುಡಿಸ್ಬೇಕು, ಅವ್ರಿಗೆ ಕೊಡ್ಬೇಕು, ಇವ್ರಿಗೆ ಬಿಡಬೇಕು, ಇದನ್ನೆಲ್ಲ ಬಿಟ್ಟು ಬಂದಂತಹ ಬದುಕನ್ನು ಸರಾಗವಾಗಿ, ಸರಳವಾಗಿ, ತುಂಬ ಅದ್ಭುತವಾಗಿ, ಸಮಾಧಾನವಾಗಿ, ತೃಪ್ತಿಕರವಾಗಿ ಅನುಭವಿಸ್ಬೇಕು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತಷ್ಟು ವಿಡಿಯೋಗಾಗಿ ನನ್ನ ಚಾನಲ್ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.